ಅಲ್ಲ, ಈ ಮಲ್ಲು ಎಲ್ಗೋದ ಅಂತ ಅವಾಗಿಂದ ನೋಡ್ತಾ ಇದ್ದೀನಿ, ಬತ್ತಾನೆ ಬತ್ತಾನೆ ಅಂತ ಹೇಳಿ ಬರಂಗೆ ಇಲ್ಲ. ಹಾಂ, ಅಲ್ಲ ನೋಡ, ಅವಳು ಎಷ್ಟರ ಮಟ್ಟಿಗೆ ಇರ್ಬೇಡ, ಬಂದು ನನ್ನ ಹೆಸ್ರಿಗೈತೆ ಅಂತ ಹೇಳ್ತಾಳಲ್ಲ. ಹಾಂ, ಇದು ಸುಳ್ಳು ನಿಜವ ಅಂತ ಹೇಳಿ ಮಲ್ಲನ ಹತ್ರ ನಾವು ತಿಳ್ಕೊಬೇಕು. ಹ್ಞೂ, ಅದನ್ನ ಕೇಳಿ ತಿಳ್ಕೊಬೇಕು ನಾವು. ಅಯ್ಯೋ ಸುಮ್ಮನಿರೆ, ಅವಳು ಯಾಕೆ ಹೇಳಿದಾಳೆ ಅಂತಂದ್ರೆ ಆಸ್ತಿ ಮಾರಿಸ್ತಾರೆ ಹಂಗೆ ಹೇಳಿದ್ರೆ ಇವಳು ಸುಮ್ಮ ಸುಮ್ಮನೆ ಆದ್ರೂ ಗಲಾಟೆ ಮಾಡಿಬಿಟ್ಟು ಮಲ್ಲನ್ನ ಕಳಿಸ್ತಾಳೆ, ಕಳಿಸ್ತಾರೆ ಅವಾಗ ನನ್ನ ಹತ್ರ ಬರ್ತಾನೆ, ಹೆಂಗ ಆಸ್ತಿನೂ ಹೋಗಲ್ಲ ಏನಿಲ್ಲ, ಹೆಂಗ ಚೆನ್ನಾಗಿರ್ಬೋದು ಅಂತ ಹೇಳಿ ಮಾಡ್ಕೊಂಡಿರೋ ಪ್ಲಾನ್ ಕಣೆ ಸುನಂದ. ಇದನ್ನೆಲ್ಲ ನಂಬಕ್ಕೆ ಹೋಗ್ಬೇಡ ನೀನು. ಹಾಂ, ಅವ್ರು ಹೇಳಿರೋದೆಲ್ಲನ ಯಾವುದೇ ಕಾರಣಕ್ಕೂ ಏನು ನಂಬಕ್ಕೆ ಹೋಗ್ಬೇಡ ನೀನು. ಅವರು ಸಖತ್ತು ಮೋಸ ಮಾಡ್ತಾ ಇದ್ದಾರೆ. ಹಾಂ, ಮೋಸ ಮಾಡ್ತಾ ಇರೋದು ನಿನಗೆ ಗೊತ್ತಿಲ್ಲ. ಅವರು ಯಾವ ಪ್ಲಾನಿನ ಮೇಲೆ ಇಲ್ಲಿ ಬಂದವಳೆ ಎಂಬುದು ನನಗೆ ಗೊತ್ತೈತೆ. ಆ ಋತುನ್ ಪರಿಚಯ ಮಾಡ್ಕೊಂಡು ಅವಳು ಇಲ್ಲಿ ಬಂದಿದ್ದಾಳೆ ಅಂತಂದರೆ ಏನಕ್ಕೆ ಬಂದಿದ್ದಾಳೆ ಅಂತ ನಿನಗೆ ಗೊತ್ತಿಲ್ಲ. ಹ್ಞೂ, ಇವಾಗ ಯಾರ್ದೂ ಗಂಡು ಮಕ್ಳ ಹೆಸ್ರಿಗೆ ಇರೋದು ಆಸ್ತಿ. ಹಾಂ, ಇವಾಗ ಇವರಪ್ಪನ ಹೆಸ್ರಿಗಿರೋ ಆಸ್ತಿ ಇವ್ರಿಗೆ ಬರ್ದಲ್ಲ, ಅವಳ ಹೆಸ್ರಿಗೆ ಮಾಡ್ಸೋಕ್ಕಾಗುತ್ತಾ? ಏ ಹೇಳು. ಹಾಂ, ಯಾರೂ ಹೆಂಡ್ತಿರ ಹೆಸ್ರಿಗೆ ಮಾಡ್ಸಲ್ಲ ಆಸ್ತಿನ. ಹ್ಞೂ, ಎಲ್ಲನ ಗಂಡು ಮಕ್ಳ ಹೆಸ್ರಿಗೆ ಇರೋದು. ಸುಮ್ಮನೆ ಸುಳ್ಳು ಹೇಳಿದಳು, ಸುಮ್ಮನಿರು, ಅವಳು ಹೇಳೋ ಮಾತಾ ಕೇಳಬೇಡ. ಅಲ್ಲ ಕೇಳಲ್ಲ, ನಾನು ಹೇಳಿನಲ್ಲ ಮಲ್ಲನ್ ಕರ್ಕೊಂಬಂದು ನಿನ್ನೆದುರಿಗೆ ತೋರಿಸ್ತೀನಿ, ನಿನ್ನೆದುರಿಗೆ ಕರ್ಕೊಂಬಂದು ಹೇಳಿಸ್ತೀನಿ ಅಂತ ಹೇಳಿದ್ದೀನಿ. ಹ್ಞೂ, ಮಲ್ಲು ಬಂದಾಗ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡೋಗಿ ಹೇಳಿಸ್ತೀನಿ, ಅವಳ ಎದುರಿಗೆ ಹೇಳಿಸ್ತೀನಿ, ಕರ್ಕೊಂಡೋಗ್ತೀನಿ, ಬಿಡಲ್ಲ. ಮಲ್ಲು ಬರಲಿ ಅಂತ ಕಾಯ್ತಾ ಇದ್ದೀನಿ, ಕೇಳೋಣ ಅದ್ರಲ್ಲಿ ಏನು ಹೇಳ್ತಾರೆ ಅವರು ಅಂತ ಹೇಳಿ ಕೇಳೋಣ ಅಂತ ನೋಡ್ತಾ ಇದ್ದೀನಿ ನಾನು. ಹ್ಞೂ, ಅವ್ರು ಬಂದರೆ ಕೇಳ್ಬೋದಪ್ಪ, ಬರಂಗೆ ಇಲ್ವಲ್ಲ. ಹ್ಞೂ, ಮಲ್ಲು ಎತ್ತಾಗ ಹೋಗ್ಬಿಟ್ಟವ್ರೆ, ಅವಾಗಿನ ಎತ್ಲಾಗ ಹೋದ್ರು ನೋಡ್ತಾ ಇದ್ದೀನಿ, ಆಗ ಬರ್ತಾರೆ ಈಗ ಬರ್ತಾರೆ ಅಂತ ಹೇಳಿ ಬರಂಗಿಲ್ಲ. ಅಯ್ಯೋ, ಅದು ಹೇಳಿರೋದೇ ಬೇರೆ ಉದ್ದೇಶ. ಅವರು ಎಲ್ಲನ ಸೇಲ್ ಮಾಡ್ತೀವಿ, ಯಾರೋ ಬರ್ತಾರೆ ಅಂತ ಹೇಳಿ ಹೇಳ್ತಿದ್ರು. ಏನಾದ್ರೂ ಅದೇ ತಗೊಂಬರ ಹೊಲ ತಗೊಂಬರ ಏನಾದರೂ ಬಂದವ್ರೇನೋ, ಅದಕ್ಕೆ ಎಲ್ಲಾದರೂ ಹೋಗಿರ್ಬೇಕು ಅನ್ಸುತ್ತೆ ಸಾಮಾನ್ಯ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಬಂದ್ಬಿಡೋರು. ಇಲ್ಲ, ಯಾವುದೇ ಕಾರಣಕ್ಕೂ ಅವಳ ಹೆಸ್ರಿಗೆ ಇರೋದಿಲ್ಲ ಬಿಡ ಸುನಂದ. ಹ್ಞೂ, ಅವಳೇನು ಸುಮ್ಮ ಸುಮ್ಮನೆ ಜಗಳ ಮಾಡಿ ಹಿಂಗೆ ಹೇಳ್ದಟ್ಗೆ ಜಗಳ ಮಾಡ್ಬಿಡ್ತಾರೆ ಮಲ್ಲು ಹತ್ರ, ಇಬ್ಬರಾಳು ಜಗಳ ಮಾಡ್ತಾರೆ, ಜಗಳ ಮಾಡಿ ಕಳಿಸ್ಬಿಡ್ತಾರೆ. ಅವಾಗ ನನ್ನ ಹತ್ರ ಹೇಳ್ದಂಗೆ ಕೇಳ್ಕೊಂಡಿರ್ತಾನೆ ಅಂತ ಹೇಳಿ ಮಾಡಿರೋ ಪ್ಲಾನ್ ಅದು. ಓ, ನಮ್ಗೇನು ಗೊತ್ತಾಗಲ್ಲ ಅಂತ ತಿಳ್ಕೊಬಿಟ್ಟಾಳ ಅವಳು. ನಮಗೆಲ್ಲ ಗೊತ್ತಾಗುತ್ತೆ. ಹ್ಞೂ, ನಾವು ಎಲ್ಲರಿಗಿನ ಜಾಸ್ತಿ ಯೋಚನೆ ಮಾಡ್ತೀವಿ. ಅವಳು ಅತಿ ಬುದ್ಧಿವಂತಿಕೆ ಬುದ್ಧಿ ಓಡಿಸಿದ್ರೆ ನಾವು ಅತಿ ಬುದ್ಧಿ ಓಡಿಸ್ತೀವಿ. ಹ್ಞೂ, ನಮಗಿರೋ ಅಷ್ಟು ಬುದ್ಧಿ ಇನ್ಯಾರಿಗೂ ಇಲ್ಲ. ಓ, ಏನೋ ತಿಳ್ಕೊಬಿಟ್ಟಾಳ ಅವಳು, ನಾನೇ ಬುದ್ಧಿವಂತಿ, ಏನು ಹೇಳಿರು ನಂಬ್ತಾರೆ ಇವರು ಅಂತ ತಿಳ್ಕೊಬಿಟ್ಟವಳು. ನಾವು ಯಾರೇನು ಹೇಳಿರು ನಂಬಲ್ಲ ನಾವು. ಹ್ಞೂ, ಬರಲಿ ಕರ್ಕೊಂಡು ಹೋಗೋಣ, ಮಲ್ಲನ್ನೇ ಕರ್ಕೊಂಡು ಹೋಗೋಣ ಅಲ್ಲಿ ಎದುರಿಗೆ, ಅವಳ ಎದುರಿಗೆ ಹೇಳ್ಸೋಣ. ಹ್ಞೂ, ಮಲ್ಲನ್ ಇಲ್ಲ ಬಲ ಬರಲ್ಲ ಅಂದ್ರೂ ಇಲ್ಲ ಬಾ ಅಂತ ಹೇಳಿ ನಾವಿಬ್ರು ಎಳ್ಕೊಂಡಾದ್ರೂ ಹೋಗೋಣ ಮಲ್ಲನ್ನ. ಹ್ಞೂ, ಇಬ್ರು ಎಳ್ಕೊಂಡು ಹೋಗಿ ಅಳವೇದಿ ಎದುರಿಗೆ ಏಳಿಸ್ಬೇಕು. ಹ್ಞೂ, ಅವಾಗ ಗೊತ್ತಾಗುತ್ತೆ. ಡಾಕ್ಯುಮೆಂಟ್ಸ್ ಬೇಕಲ್ಲಕ್ಕ, ಡಾಕ್ಯುಮೆಂಟ್ಸ್ ಎಲ್ಲ ಇದಾವಂತಲ್ಲ, ತರಬೇಕಲ್ಲ. ಹ್ಞೂ, ಅಲ್ಲಿ ಮನೆಯಾಗ ಇದಾವಂತಲ್ಲ ಡಾಕ್ಯುಮೆಂಟ್ಸ್ಗಳೆಲ್ಲ, ಅಲ್ಲ ಇದಾವೆ, ತರಬೇಕು ಸುನಂದ ಅಂತೇಳಿ ಹೇಳ್ತಿದ್ದ ಮಲ್ಲು. ಹ್ಞೂ, ಅದೇ ನೋಡೋಣ, ಡಾಕ್ಯುಮೆಂಟ್ಸ್ ನೋಡಿದ್ರೆ ಗೊತ್ತಾಗುತ್ತೆ ಹೇಳು. ಹ್ಞೂ, ಕನ್ನಡಿ ಯಾರಪ್ಪಂದಮ್ಮ ಅಲ್ವಾ, ಕನ್ನಡಿ ಯಾರಪ್ಪಂದ ಹೇಳು. ಬರ್ಲಿವೇನೆ ಇನ್ನ ಮಲ್ಲು? ಇಲ್ಲ ಅಕ್ಕ, ಅದನ್ನೇ ನೋಡ್ತೀವಿ, ಬಂದಕ್ಕೆ ಕರ್ಕೊಂಡು ಹೋಗೋಣ, ನನ್ನ ಮುಂಡೆ ಎದುರಿಗೆ ಹೇಳ್ಸೋಣ ಅಂತ ಹೇಳಿ ನೋಡ್ತಾ ಇದೀವಿ. ಅವನ್ನೆಲ್ಲ ಹೋಗಿದ್ದಾನೆ, ಬರಂಗೇ ಇಲ್ಲ. ಅದೇ ನಾನು ತೋಟ ಎಲ್ಲ ವ್ಯಾಪಾರ ಮಾಡ್ತೀನಿ ಹೋಗ್ತೀನಿ ಅಂತ ಹೇಳಿ ಹೇಳಿದ್ರು. ಹಂಗೇನಾನ ಮಾಡಿರ್ಬೇಕೇನೋ. ಹ್ಞೂ, ಯಾರೋ ಬಂದವ್ರೇನೋ, ಎಲ್ಲಿಗೋ ಹೋಗಿರ್ಬೇಕು ಸಾಮಾನ್ಯ. ಹ್ಞೂ, ಇದ್ದಿದ್ರೆ ಎಷ್ಟೊತ್ತಿಗೆ ಬಂದ್ಬಿಡೋರು. ಹ್ಞೂ, ಎಲ್ಗೋ ಹೋಗಿದ್ದಾರೆ ಏನೋ ಕೆಲಸದ ಮೇಲೆ, ಅದಕ್ಕೆ ಅಕ್ಕ ನೋಡು ಆಸ್ತಿ ಮಾರಿಸ್ತಾರೆ ಇವರು, ಎಲ್ಲ ಜಗಳ ಮಾಡ್ಕೊಂಬ್ಲಿ ಅಂತ ಹೇಳಿ ಹೆಂಗೆಂತ ಪ್ಲಾನ್ ಓಡಿಸ್ತಾರಕ್ಕ ಜನ. ಅಬ್ಬ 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 ಅಬ್ಬ, ಎಂತೆಂಥ ವಿಚಿತ್ರ ಜನ ಇದಾರಪ್ಪ. ಓ ನಮಗೆ ಚಳ್ಳೆ ಹಣ್ಣು ತಿನ್ಸಕ್ಕೆ ಬರ್ತಾರಲ್ಲ ಇವ್ರು, ಎಷ್ಟು ಮಟ್ಟಿಗೆ ಇರಬೇಡ. ಆ ಹಾ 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 ಹಾ, ನನಗೆ ಈಗ ಗೊತ್ತಾತು. ಒಬ್ಬೊಬ್ಬ ಎಂತೆಂಥವ್ರು ಇರ್ತಾರಪ್ಪ ಇಡೀ ಪ್ರಪಂಚದಾಗೆ. ಸ್ವಲ್ಪ ಯಾಮಾರ್ಬಿಟ್ರೆ ಹೆಂಗೆ ಬೇಕಾದ್ರೂ ಯಾಮಾರಿಸ್ತಾರೆ, ಹೆಂಗೆ ಬೇಕಾದ್ರೂ ಮೋಸ ಮಾಡೋ ಅಂತ ಜನ ಇರ್ತಾರೆ ಅಂತ ನನಗೆ ಈಗ ಗೊತ್ತಾಯ್ತು ಚೌಡಕಯ್ಯ. ಹ್ಞೂ ನಿಜ ಅಯ್ಯಪ್ಪ, ಎಂಥ ಜನ ಇರ್ತಾರೆ, ಥೂ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ ಅಂತ ದರಿದ್ರ ಜನಗಳು. ಏ ಹ್ಞೂ ಮತ್ತೆ ಒಂದು ಈಟ್ ಯಾಮಾರಿದ್ರೆ ಸಾಕು ಯಾಮಾರಿಸ್ತಾರೆ ಏನ್ ಬೇಡ. ಹ್ಞೂ ಸಾಕತ್ತು ಯಾಮಾರಿಸ್ತಾರೆ ಅಂತಿಂಥ ಜನಗಳಿಲ್ಲ. ಹ್ಞೂ ಬಲು ಒಳ್ಳೆ ಜನ ಅಲ್ಲ, ಯಾಮಾರಿಸ್ತಾರೆ ನೋಡಿ. ಜಗಳ ತಂದಿಕ್ಕಾಗಿ ಎಂಥದ್ದು ಮಾಡವ್ರೆ. ಹ್ಞೂ ಅಲ್ಲ ಇನ್ನೆಂಥ ಓಟು ಬಿಟ್ಟು ಹೆಂಗಸ್ರು ಅಂತ ಹೇಳ್ಬೋದು ಅವ್ರನ್ನ. ಥೂ ಅಪ್ಪ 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 ಗೊತ್ತಾಗಲ್ಲ ಅಂತ ಅನ್ಕೊಬಿಟ್ಟವ್ರೆ. ಏನೇನು ಅವರೇ ಅತಿ ಬುದ್ಧಿವಂತರು, ಇನ್ಯಾ ಎಲ್ಲ ದಡ್ರು ಅಂತ ಅನ್ಕೊಬಿಟ್ಟವ್ರೆ. ಹ್ಞೂ ಅತಿ ಬುದ್ಧಿವಂತಿಕೆಯಿಂದನ ಇಲ್ಲಿ ಹೇಳಕ್ ಬಂದವ್ರೆ. ಅಲ್ಲ ಇನ್ನೆಂಥ ಹೆಂಗಸ್ರು ಇರ್ಬೋದು ಇವರು. ಅಬ್ಬ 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 ರಂಕುಲ್ ರಾಟೆ ಅಂತಾರೆ ಕಣಮ್ಮ ಇವರು, ಬಲು ಒಳ್ಳೆಯರಲ್ಲ. ಹ್ಞೂ ನಾವು ಅದಕ್ಕೆ ಮತ್ತೆ ದೇವ್ರು ನಾವು ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾರಿಗೂ ಮೋಸ ಮಾಡಿಲ್ಲ, ನಾವು ಯಾರಿಗೂ ಇದು ಮಾಡಿಲ್ಲ, ನಾವು ಹೆಂಗಿದೀವಿ ಅಂತ. ಅದಕ್ಕೆ ಮತ್ತೆ ದೇವ್ರು ನಮಗೆಲ್ಲ ಇವತ್ತು ಬುದ್ಧಿವಂತಿಕೆ ಕೊಟ್ಟವನೆ, ಬುದ್ಧಿವಂತಿಕೆಯಿಂದ ಇರೋದು ಕೊಟ್ಟವನೆ, ನಮಗೂ ಬುದ್ಧಿ ಕೊಟ್ಟವನೆ ದೇವರಮ್ಮ ನಮ್ಗೆ. ಅದಕ್ಕೆ ಮತ್ತೆ ಯಾವ್ದನಾಗ್ಲಿ ಸತ್ಯ ಗೊತ್ತಾಗಂಗೆ ಮಾಡ್ತಾನೆ, ಯಾತೆ ಆಗ್ಲಿ ಹೆಂಗೆ ಮಾಡ್ತಾನೆ ಗೊತ್ತೇ. ಹೋ ಅವ್ರು ತಿಳ್ಕೊಬಿಟ್ಟವ್ರೆ, ಅವ್ರು ನಾಟಕ ಆಡ್ಕೊಂಡ್ ಬಂದವ್ರೆ ಅಂತ ನನಗೆ ಗೊತ್ತಾಯ್ತು. ಫೋನ್ ಮಾಡು ಮಲ್ಲುಗೆ, ಬರಲಿ ಎಲ್ಲಿದ್ದಾರೆ ಬರ್ರಿ ಅಂತೇಳಿ ಫೋನ್ ಮಾಡ ಮಲ್ಲುಗೆ. ಮಾಡಿದೆ ಬರ್ತೀನಿ ಇನ್ನೊಂದು ಕಾಲು ಗಂಟೆ ಅಂತೇಳಿ ಮೆಸೇಜ್ ಹಾಕಿದ್ರು, ಬರ್ತಾ ಇದ್ದೀನಿ ಅಂತೇಳಿ ಹಾಕಿದ್ರೆ ಎಲ್ಲ ಗಾಡಿಗೆಲ್ಲ ಬರ್ತಾ ಇದ್ದಾರೇನೋ, ಸೌಂಡು ಗಾಳಿ ಬೇರೆ ಬೇಯಿಸ್ತಾ ಇರುತ್ತಲ್ಲ, ಅದಕ್ಕೇ ಫೋನ್ ಮಾಡಿ ಹಂಗಂದ್ರು. ಹ್ಞೂ ಅಲ್ಲಿ ಮೆಸೇಜ್ ಹಾಕಿದ್ರು. ಹ್ಞೂ ಹ್ಞೂ ಮೆಸೇಜ್ ಮಾಡ್ತಾಯಿದ್ದೀನಿ, ಗಾಡೀಲಿ ಬರ್ತಾ ಇದ್ದೀನಿ, ಆಮೇಲೆ ಮಾತಾಡ್ತೀನಿ, ಬರ್ತೀನಿ ಇನ್ನೊಂದು ಹದಿನೈದು ನಿಮಿಷ ಅಂತ ಹೇಳಿದರು. ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಬರ್ತಾರೆ. ಇವಳು ಋತಿ ನೋಡಮ್ಮ, ಅವ್ರನ್ನ ಎಲ್ಲಿಂದ ಪರಿಚಯ ಮಾಡ್ಕೊಂಡಿದ್ದಾಳು. ಅಬ್ಬ ಭಾರಿ ಇದ್ದಾಳೆ ಇವಳು ಋತು. ಅಯ್ಯಯ್ಯಪ್ಪ ಎಷ್ಟು ಮನೆ ಕೆಡಿಸ್ತಾಳಮ್ಮ. ಏ ಅವಳು ಯಾರನ್ನ ಸೇರ್ಕೊಂಡು ಹೊಸರು ಸರಿಯಾಗಿ ಇಕ್ಬೇಕಣೆ. ಹಾಂ ನೋಡೆ ನನ್ಗೂ ಅವಳ ಮೇಲೆ ಬೋಲ್ ಸೈಡ್ ಐತಿ. ಹಾಂ ನೋಡು ನಮ್ಮ ಮನೆ ಅಗ್ಲಸಿದ್ದೇನೆ ಅವಳು. ಹ್ಞೂ ನಮ್ಮನೆ ಹಾಳು ಮಾಡಿದ್ದೇನೆ ಅವಳು, ನನ್ನ ನಮ್ಮಯ್ಯಪ್ಪನು ದೂರ ಮಾಡಿದ್ದೇನೆ ಅವಳು. ಅದಕ್ಕೆ ಹ್ಞೂ ಹೊಸರು ಸೇರ್ಕೊಂಡು ನಿನ್ಗೆ ಯಾಕೆ ಬೇಕೆ ಕಂಡಾರ ಮನೆ ಸುದ್ದಿ ಅಂತ ಮಂಜಿ ಎದುರಿಗೆ ಇಟ್ಕೊಂಡು ಸರ್ ಸರಿಯಾಗಿ ಹೊಡಿಬೇಕಣೆ ಅವಳನ್ನ, ಹೊಡಿಬೇಕು. ಹ್ಞೂ ಹೊಣದ್ರೆ ಮತ್ತೆ ಅವಳು ಹೇಳ್ದಂಗೆ ಕೇಳೋದಿಲ್ಲ ಅಂದ್ರೆ ಹೇಳ್ದಂಗೆ ಕೇಳ್ದಂಗೆ ಕೇಳ ಅಂತ ಹೆಂಗ್ಸಲ್ಲ ಅವಳು ಭಾರಿ ಇದ್ದಾಳೆ. ಅಂತಿಂತ ಹೆಂಗ್ಸಲ್ ಕಣಪ್ಪ, ಮಿಟಕ್ಲಾಡಿ ಹೆಂಗ್ಸವಳು. ಓ ಭಾರಿ ಇದ್ದಾಳೆ ಬಿಡು ನೀನು. ಹ್ಞೂ ನಾನೇನೋ ಅನ್ಕೊಂಡಿದ್ದೆ ಅವಳನ್ನ, ಭಾರಿ ಇದ್ದಾಳ ಅಂತ ಕಿಲಾಡಿ ಹೆಂಗ್ಸು. ಹ್ಞೂ ನೋಡಿ ಎಲ್ಲಿಲ್ದಾರ್ನು ಜೊತೆ ಮಾಡ್ಕೊಂಡು ಹಂಗೆ ತಾರ ತಿಗಡಿ ತಂದಿಕ್ಕಾಕ ಹೆಂಗೆ ಆದ್ರೂ ಬಡಿತೀವಿ ನಾನು ನಮ್ಮಕ್ಕ ಇಬ್ಬರಾಳು ಸೇರ್ಕೊಂಡು ಸರಿಯಾ ಬಡಿತೀವಿ. ಹ್ಞೂ ನೀನು ಒಬ್ಳು ಜೊತೆಯಾಗು, ಹಿಂಗೆ ಯಾರಿಗಾನ ಮಾಡಲಿ ಯಾರಿಗಾನ ತಂದಿಕ್ಲಿ, ಆವಾಗ ಸರಿಯಾಗಿ ಉಗುಳ್ತಾರೆ. ಹ್ಞೂ ನೋಡ್ಮಂಗೆ ತಡಿ ಅವಳು ಬಾಳು ಏನಾಗ್ಬಿಟ್ಟೆ ಅಂತೇಳಿ. ಯಾರನ್ನ ಅಯ್ಯ ಅನ್ಸೋದಲ್ಲ, ಅವಳಿಗೂ ಎರಡು ಹೆಣ್ಣು ಹುಡುಗರು ಇದ್ದಾವೆ. ಓ ಏನಂಗೆ ಗಂಡನ ಗೌರ್ಮೆಂಟ್ ಕೆಲಸ ಐತೆ ಅಂತೇಳಿ ಬೋಲ್ ಮ್ಯಾರ್ದು ಹೋಗ್ತಾಳೆ. ಹ್ಞೂ ಅವ್ರ ಅಜ್ಜಿನೂ ಹಂಗೆ ಅಂತೆ ಅವಳು. ಅವಳು ಎಂತಾಳು ಅವಳು, ಅವ್ರ ಅಜ್ಜಿ ಅವಳ ಲಕ್ಷ್ಮಿ.
ಅವಳು ಅಲ್ಲಿಗೂ ಬತ್ತಾಳೆ ನಮ್ಮೂರಾಗಿ. ಹ್ಞೂ ಅವಳು ಸೇವಂತಿಗೆ ಅವಳಿಗೂ ಪರಿಚಯ ಅವಳು. ಹ್ಞೂ ನನಗೆ ಗೊತ್ತಿರಲಿಲ್ಲ, ಆಮೇಲೆ ಗೊತ್ತಾಯ್ತು ವಿಷಯ ಹಿಂಗೆ ಹಿಂಗೆ ಅಂತ ಇತ್ಲಿಂದ ಹಿಂಗೆ ಸಂಬಂಧ ಐತೆ ಅಂತ ಹೇಳಿ. ಹ್ಞೂ ಅಲಸ್ಮಿ ಅವಯ್ಯಪ್ಪ ಅವ್ರ ಅಜ್ಜಿ ಅಂತಾಳೆ ಇವಳು, ಅವ್ರ ಅಜ್ಜಿನೂ ಹಂಗೆ ಮೆರೆದಾಡ್ತಾಳೆ, ಅವ್ರ ಅಜ್ಜಿನೂ ಅಂತಾಳೇನಿ ಬೋಲು ಒಳ್ಳೆಳಲ್ಲ. ಒಬ್ಬ ಒಬ್ಬ ಎಂತ ಹೆಂಗ್ಸ್ ಗೊತ್ತೇ ಅವ್ರ ಅಜ್ಜಿ, ಒಬ್ಬ ಮಿಟುಕ್ಲಾಡಿ. ಹ್ಞೂ ಬೋಲು ಒಳ್ಳೆಳಲ್ಲ ಅವಳು ಅವ್ರ ಅಜ್ಜಿ. ಯಾರನ್ನ ಹೆಂಗೆ ಅಂತಾಳೆ ಅಂದೆ ದೊಡ್ಡ ಇದು ಅಂತಾಳೆ, ಒಂದಿಟ್ಟು ತಾಟ ತುಟ್ಕೆ ಮಾಡ್ಕೊಂಡು ಹಂಗೆ ಮನೆ ಕಡೆಗೆ ಒಂದಿಟ್ಟು ಸೆನಕ ಇದ್ದಾಳೆ, ನನ್ನ ಸಮಕ್ಕೆ ಯಾರೂ ಇಲ್ಲ ಅಮ್ಮಂಗೆ, ಎಲ್ಗಾರ ನಾನೇ ದೊಡ್ಡಿದು ಅಮ್ಮಂಗೆ ನ್ಯಾಯ ಹೇಳಕ್ಕೆ ಹೋಗ್ತಾಳೆ ಅವಳು ಲಕ್ಷ್ಮಿ. ಹ್ಞೂ ಬರಳು ಹೇಳಿ ನೋಡಿದ್ದೀನಿ ನಾನು. ಹ್ಞೂ ಉದ್ದನ್ ಮಕ್ತಂತಾಳು. ಹ್ಞೂ ಉದ್ದನ್ ಮಕ್ತಾಳೆ ಹೇಳು. ಹ್ಞೂ ತೆಳ್ಳಗೆ ಸೆನಕ ಇದ್ದಾಳೆ, ಕೋಲಿದ್ದಂಗೆ ಸೆನಕ ಇದ್ದಾಳೆ. ಹ್ಞೂ ಉದ್ದನ್ ಮಕ್ತಾಳೆ, ಬೆಳ್ಳಗೆ ಇದ್ದಾಳೆ, ಏಟು ಇಟ್ಟು ಜುಟ್ಟು ಹಾಕೊಂಡು ಬತ್ತಾಳೆ. ಒಂದು ಕೆಂಪನ್ ಸೀರೆ ಉಡ್ಕೊಂಡು ಯಾವಾಗಲ ಕೆಂಪನ್ ಸೀರೆ ಅಂತ ಉಡ್ಕೊಂಡಿರ್ತಾಳೆ ಅವಳು. ನೋಡೈನಿ ಹ್ಞೂ ನೋಡೈನಿ ನೋಡೈನಿ ಹೇಳು. ಹ್ಞೂ ನೋಡೈನಿ ಅವಳು ಎಂತಾಳು ಏನು ಎತ್ತ ಅವ್ರ ಅಜ್ಜಿ ಅಂತೇಳಿ ಎಲ್ಲ ನೋಡಿದ್ದೀನಿ. ಹ್ಞೂ ಅಬ್ಬ ಅವ್ರ ಅಜ್ಜಿ ಅಂತಾಳಲ್ಲಿ ಸುಮಾರು ಅದಾಳಲ್ಲ ಕಣಮ್ಮೋ. ಬಾ ಬಾ ಬೋ ನೋಡ್ಬೇಕು ಹಂಗೇನೆ. ಹ್ಞೂ ನಾನು ನೋಡಿದ್ದೀನಿ ಇಲ್ಲಿ ಬಂದಾಗ ಯಾರ್ಗನಾತೆ ಹಂಗೆ ಯಾಕೆ ಹಂಗೆ ಹೇಳಕ್ಕೆ ಹೋಗಳು ನಾನು ನೋಡಿದ್ದೀನಿ. ನನ್ನ ಕುಟ್ಟು ಒಂದು ಕುಟ್ಟು ಯಾವಕ್ಕ ಇಲ್ಲಿಗೆ ಬಂದಾಗ ಯಾತೋ ಮಾತಾಡ್ತಿದ್ಲು ಕಣಮ್ಮ. ಹ್ಞೂ ನಾನು ಅವಾಗ ಹಂಗಂದು ಅವು ನಾನು ಅದಕ್ಕೆ ಸುಮ್ಕಾಗಿದ್ದು, ನಾನು ಯಾತ ಮಾತಾಡೋಕೆ ಹೋಗ್ಲಿಲ್ಲ. ಏ ಭಾರಿ ಹೆಂಗಸ್ರು ನೀನು, ಓ ಅವ್ರು ಬೋಲು ಅವ್ರ ಮನೆಯಾಗಳಾರೆ ಒಳ್ಳೆಯರಲ್ವಂತಿ. ಏ ಒಳ್ಳೆಯರಲ್ಲ ಅಂದ್ರೆ ಸಾವ್ಕಾರ್ಕಿದ್ರೆ ಅವ್ರ ತೆಗಿರೋ ದುಡ್ಡು ಒಡವೆ ಬಂಗಾರ ತೋಟ ತುಡ್ಕೆ ಇದ್ರೆ ಅವ್ರ ತೆಗಿರುತ್ತೆ, ನಮಗೆ ಬರೋ ಭಾಗ್ಯವೇನಿಲ್ಲ. ಹ್ಞೂ ಯಾರಿಂದ ಏನಾಗ ಅಂತ ಭಾಗ್ಯವು ಏನಿಲ್ಲ, ಯಾರಿಂದ ಏನ ಏನಾಗಬೇಕಾಗಿಲ್ಲ. ಓ ಅವ್ರು ತಿಳ್ಕೊಂಡವ್ರೆ. ಮಲ್ಲು ಬರ್ಲಿ ತಡಿ, ಮಲ್ಲು ಬಂದಾಗ ಕರ್ಕೊಂಡು ಹೋಗೋಣ, ಕರ್ಕೊಂಡು ಹೋದ್ರೇನೆ ಗೊತ್ತಾಗುತ್ತೆ. ಹ್ಞೂ ಕರ್ಕೊಂಡು ನಂಬೇಡ ಕಣ್, ಏನೇಂದ್ರು ನಂಬೇಡ. ಇವ್ರು ಹೇಳೋದು ಜಗಳ ತಂದಿಕ್ಕಾಗಿ ಗುದ್ದಾಡ್ಲಿ ಎಂಬತ್ಕಾಗಿನ ಮಾಡ್ತಾರೆ. ಹ್ಞೂ ಗುದ್ದಾಡ್ಲಿ ಗುದ್ದಾಡ್ಕೊಂಡು ಹಿಂಗಿರ್ಲಿ ಅಂತ ಹೇಳಿ ಗುದ್ದಾಡ್ಲಿ ಅಂತ ಮಾಡ್ತಾ ಇದ್ದಾರೆ. ಅದೇ ಮತ್ತೆ ಅಕ್ಕ ತಂಗಿಯರು ಇಬ್ಬರು ಸೇನಕ್ಕಿದ್ದೀರಾ, ದುಡ್ಡು ಪಡು ತಂದು ಕೊಡ್ತಾನೆ, ಗುದ್ದಾಡ್ಕೊಂಡಾದ್ರೂ ದೂರ ಆಗ್ತಾರೆ ಅಂತ ಹಿಂಗೆ ಮಾಡ್ತಾ ಇರೋದು. ಗುದ್ದಾಡಬೇಡ್ರಿ ನೀವು, ಹ್ಞೂ ಗುದ್ದಾಡಬೇಡ್ರಿ. ನಮಗೇನೆ ಯಾಮರ್ಸಕ್ಕೆ ಬಂದಾಳ ಅವಳು ಋತು ಅವ್ರನ್ನ ಕರ್ಕೊಂಡು. ಹ್ಞೂ ಯಾಕಂದ್ರೆ ಇವಾಗ ಕೋಟ್ಯಾಂತರ ರೂಪಾಯಿ ಗಟ್ಟಲೆ ಆಸ್ತಿ ಮಾಡ್ಬಿಡ್ತಾರೆ ಅಂತೇಳಿ ಅವಳು ಹಂಗೆ ವೇದಿ. ಹ್ಞೂ ನನ್ನ ಗಂಡ ಹಿಂಗೆ ಮಾರ್ಬಿಡ್ತಾನೆ ಎಂಬ ಅದು ವಿಷಯ ಗೊತ್ತಾಗಿರೋದಕ್ಕೆ ಮತ್ತೆ ಅವಳು ಬಂದಿರೋದು. ಹಾಂ ಅವಳ ಹೆಸ್ರಿಗೆ ಇರೋಳಾಗಿದ್ರೆ ಅವಳು ಯಾಕೆ ಬರ್ತಿದ್ಲು? ಬರ್ತಿರ್ಲಿಲ್ಲ, ಅಲ್ಲೇ ಇರ್ತಿದ್ಲು. ಇವಾಗ ಅವಳ ಹೆಸ್ರಿಗೆ ಇಲ್ಲದಕ್ಕೆ ಅವಳು ಬಂದಿರೋದು. ಸುಮ್ಮನೆ ಇಲ್ಲಿ ಮಾಸ್ಕ್ ಹೊಡ್ಕೊಂಡು ನನ್ನ ಹೆಸ್ರಿಗೈತೆ ಅಂತ ಹೇಳಿದ್ರೆ ಗುದ್ದಾಡ್ತಾರೆ ಮಲ್ಲೋ ಜೊತೆಗೆ ಅಂತ ಹೇಳಿ ಬಂದಿರೋದು ಇಲ್ಲ ಹುಡುಗರು. ಹ್ಞೂ ನನಗೇನೇನು ಗೊತ್ತಿಲ್ಲ ಅಂತ ತಿಳ್ಕೊಬಿಟ್ಟವ್ರು. ನಮಗೆಲ್ಲ ಗೊತ್ತು. ಓ ನಾವು ಇವತ್ತು ಅತಿ ಬುದ್ಧಿವಂತರು, ಅವರು ಇವ್ರಿಗೆ ಗೊತ್ತಾಗಲ್ಲ, ಇವ್ರು ಬುದ್ಧಿವಂತರಲ್ಲ ಅಂತ ತಿಳ್ಕೊಬೋದು. ನಾವು ಅದಕ್ಕಿಂತ ಎರಡರಷ್ಟು ಯೋಚನೆ ಮಾಡ್ತೀವಿ, ಎರಡರಷ್ಟು ಬುದ್ಧಿ ಐತೆ ನಮಗೆ. ಹ್ಞೂ ನಮಗೂ ಬುದ್ಧಿ ಐತೆ, ನಮಗೆ ನಾವೇನೇನು ಬುದ್ಧಿ ಇಲ್ದಾರಲ್ಲ. ನೋಡ್ತಾ ಇರ್ರಿ ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.